Amount is coming. Ashok sir ಅವರಿಂದ ಅಮೌಂಟ್ ಬಂತ. ಈಗ ಸ್ನೇಹಿತರೆ, ಈಗ ನಾವು ಬ್ಯಾಂಕಿನ ಕೆಲಸ ಮುಗಿಸ್ಕೊಂಡ, ಓಕೆ, ಅಮೌಂಟ್ ಬಂದಿದೆ ಸ್ನೇಹಿತರೆ. ಅಮೌಂಟ್ ತಗೊಂಡ ಬ್ಯಾಂಕಿಂದ ಕೆಲಸ ಮುಗಿಸ್ಕೊಂಡ ಈಗ ಮಾರ್ಕೆಟ್ ಒಳಗಿಂದ ಸ್ವಲ್ಪ ಕೆಲಸ ಇತ್ತು ಮಾಡ್ಕೊಂಡ ಮನೆ ಕಡೆ ಹೋಗಿ ಸ್ನೇಹಿತರೆ. ಅಶೋಕ್ ಸರ್ ಅವ್ರ ಫೋನ್ಯಾಗ ಬರ್ತೈತೆ ನೋಡ್ರಿ ಈಗ. ಫೋನ್ ಆನ್ ಆನ್ ಮಾಡ್ರಿ ಅಶೋಕ್ ಅವರು, ನಿಮ್ಮ ಫೋನ್. ಇದು ಎಫ್ ಡಿ ಜಮಾ, ಆರ್ ಡಿ ಜಮಾ. ಇಲ್ಲೊಬ್ರು ಮೇಡಮ್ ಅದಾರ. ಅಶೋಕ್ ಸರ್ ಅವ್ರ, ನಿಮ್ಮ ಫೋನ್ ಓಪನ್ ಮಾಡ್ರಿ, ಬರ್ತೈತಿ ಈಗ. ನೀವು ಬರ್ತಿರ್ತಾರೆ. ಒಂದ್ ಎರಡು ಎರಡು ಸೆಕೆಂಡ್ ಎರಡು ಸೆಕೆಂಡಿಗೆ ಆನ್ ಮಾಡ್ರಿ. ಹಾಂ, ನಿಮ್ಮ ಫೋನ್ ಒಳಗೆ ನಂದು ಚಾನಲ್ ಓಪನ್ ಮಾಡ್ರಿ, Haliyal Betageri vlog. ಹಾಂ, ಯೂಟ್ಯೂಬ್ ಆನ್ ಮಾಡ್ರಿ ಅದನ್ನು. Haliyal ಬೆಟಿ ಅವ್ರು ಭಾಳ ಡೀಪಾಗಿ ವರ್ಕ್ ಮಾಡೋದಾರ, ಹಾರ್ಡ್ ವರ್ಕರ್. ಹಾಯ್ ಮಾಡ್ರಿ ಮೇಡಮ್ ಅವ್ರ. ಹಾಯ್. ಹಾಂ, ನೋಡ್ರಿ, ಬಂತೇನ? ಬಂದ್ ಬಂತೇನು ನೋಡ್ರಿ ಮೇಡಮ್ ಅವ್ರು, ಬಂತ? ಕ್ಲಿಯರ್ ಐತಿಲ್ಲ? ಕ್ಲಿಯರ್ ಐತಿ ಅಶೋಕ್ ಅವ್ರ? ನೋಡ್ರಿ, ಇವರು ಅಶೋಕ್ ಅವ್ರು ಅಂತೇಳಿ ಭಾಳ ಅತ್ಯುತ್ತಮ ಹಾರ್ಡ್ ವರ್ಕರ್. ನಿಮ್ಗೆ ಎನಿ ಟೈಮ್ ಹೆಲ್ಪ್ ಮಾಡ್ತಾರ. ನೀವು ಎನಿ ಟೈಮ್ ಹೆಲ್ಪ್ ಮಾಡ್ತಾರ, ಬೇಕಾದಾಗ ಬರ್ರಿ. ನೋಡ್ರಿ, ಬರತ್ ಬಂದೈತಿ. ಅಲ್ಲೇ ಚೇಂಬರ್ನಾಗ ಸರ್ ಅದಾರ. ಭಾಳ ಒಳ್ಳೆ ಒಳ್ಳೆ ನಿಮಗೆ ಏನದಾವಲ್ಲ ಇದು R D, F D, loan, pigmy ಮತ್ತು ಇಷ್ಟೆಲ್ಲ ಬೆನಿಫಿಟ್ ಅದಾವ ಸ್ನೇಹಿತರ, ಬರ್ರಿ, ಭಾಳ ಒಳ್ಳೆ ಬ್ಯಾಂಕ್. ಓಕೆ ಸ್ನೇಹಿತರೆ, ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. Take care, bye bye. Sir ತಗೊಲಿ, ಸರ್ ಕಡೆ ತಗೊಲಿ. ಅಂದ್ರೆ ಏನೇನ ಐತ, ಏನೇನ ಆಪ್ಷನ್ ಅದಾವ ಸರ್ ತಗೊಲಿ. ಏನೋ ಮಾಡತ್ತಾರ ಸರ್, ಬಿಸಿ ಅದಾರನ? ಬಿಸಿ ಅದಾರ ಏನೋ ಫೋನ್ಯಾಗ. ಸರ ಬಿಸಿ ಅದಿರನ? ಬಿಸಿ ಅದಿರಿ ನೀವು? ಬಿಸಿ ಇಲ್ಲ ಬ್ಯಾಂಕ್ ಬಗ್ಗೆ ನಮಗೊಂದು ಸ್ವಲ್ಪ ಎಲ್ಲರಿಗೂ ಮಂದಿಗೆ ಅನುಕೂಲ ಆಗುವಂಗೆ ಏನೇನ ನಿಮ್ಮಲ್ಲಿ ಆಪ್ಷನ್ ಐತೆ ಸ್ವಲ್ಪ ಹೇಳ್ರಿ. ಆರ್ ಡಿ, ಎಫ್ ಡಿ ಸ್ನೇಹಿತರ, ಇವ್ರ ನಮ್ಮ ಮ್ಯಾನೇಜರ್ ಸರ್. ಹೇಳ್ರಿ ಸರ್, ಈಗ ಈಗ ಇಲ್ಲಿ ನ- ನಿಮ್ಮಲ್ಲೇ ಫಿಕ್ಸ್ ಡೆಪಾಸಿಟ್ ಮಾಡಿದ್ರೆ ಹೆಂಗೈತಿ? ಆಮೇಲೆ
ಮಾರ್ಚ್ ಮಟ ಬೇರೆ ಇತ್ತು, ಈಗ ಮಾರ್ಚ್ ನಂತರ ಮತ್ತೆ ಚೇಂಜ್ ಆಗೈತೆ.
ಹಾಂ ರೀ.
ಡಬಲ್ ಸೆವೆನ್ ಇಯರ್ ಮಾಡ್ಯಾರ.
ಹಾಂ ರೀ.
ಒನ್ ಇಯರ್ ನೈನ್ ಒನ್ ಇಯರ್ ಅಬೋ ಅಂದ್ರೆ ನೈನ್ ತ್ರೀ ಇಯರ್ ಅಂತ, ತ್ರೀ ಇಯರ್ ಅಬೋ ಅಂದ್ರೆ ಮತ್ತೆ ಟೆನ್ ಮಾಡ್ಯಾರ. ಶಾರ್ಟ್ ಅಂದ್ರೆ ತರ್ಟಿ ಫೋರ್ಟಿ ಸಿಕ್ಸ್ ಸಿಕ್ಸ್ ಡೇಸ್ ಮೇಲೆ ಮೊದಲು ಇಂಟ್ರೆಸ್ಟ್ ಇತ್ತು.
ಹಾಂ ರೀ.
ಈಗ ತರ್ಟಿ ಡೇಸಿಂದ
ಸ್ವಲ್ಪ ಕಡಿಮೆ ಮಾಡ್ಯಾರ.
ಕಡಿಮೆ ಡೇಸ್.
ಹಾಂ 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 ರೀ.
ಆರ್ ಡಿ ಒಂಬತ್ತು ವರ್ಷ ಐತಿ, ಶಾರ್ಟ್ ಪೀರಿಯಡ್.
ಹಾಂ ರೀ.
ಲಾಂಗ್ ಪೀರಿಯಡ್ ಸ್ವಲ್ಪ ಇಂಟ್ರೆಸ್ಟ್ ಹೆಚ್ಚಿಗೆ ಐತಿ.
ಹ್ಞೂ.
ಶಾರ್ಟ್ ಒನ್ ಇಯರ್ದು ಅದಾವ. ಒನ್ ಇಯರ್ ಇತ್ತಂದ್ರೆ ಫಸ್ಟ್ ಅದಕ್ಕೂ ರೇಟ್ ಆಫ್ ಇಂಟ್ರೆಸ್ಟ್ ಹೆಚ್ಚಿಗೆ ಇತ್ತು.
ಹಾಂ ರೀ.
ಅದು ಇಷ್ಟ ಅದಕ್ಕೂ ಹತ್ತು ಮಾಡ್ಯಾರ.
ಹಾಂ ರೀ.
ಓಂಕಾರ ಆರ್ ಡಿ ಅಂತ ಹೇಳಿ ಅದು ಒನ್ ಇಯರ್ದು ಐತಿ, ಲಾಂಗ್ ಪೀರಿಯಡ್ದು ಐತಿ.
ಹಾಂ ರೀ. ಹಾಂ ರೀ.
ಹಂಗೆ ಇಯರ್ ಮಾಡಿರ್ತಾರೆ, ಹಂಗೆ ಇಂಟ್ರೆಸ್ಟ್ ಐತಿ.
ಹಾಂ ರೀ.
ಲೋನ್ ಫೆಸಿಲಿಟಿ
ಹಾಂ ರೀ. ಹಾಂ ರೀ.
ಲೋನ್ ಫೆಸಿಲಿಟಿ ಯಾಕಂದ್ರೆ ಮಾಡೋದಿಲ್ಲ.
ಹಾಂ ರೀ. ನೋಡಿ ಸ್ನೇಹಿತರೆ, ಬರ್ರಿ. ನಿಮ್ಗೆ ಇಲ್ಲಿ ಬಂದು ಇದು ಫೋನ್ಗಿಂತ ಇನ್ನೂ ನೀವು ಇಲ್ಲಿ ಬಂದ್ರೆ ಅಂದ್ರೆ ಇನ್ನೂ ನಿಮ್ಗೆ ಹೆಚ್ಚಿನ ತಿಳುವಳಿಕೆ ಸಿಗ್ತೈತಿ. ಆಮೇಲೆ ಇದು ಈಗ ಡಬಲ್ ಏಳು ವರ್ಷ ಮಾಡ್ಯಾರೇನ್ರಿ ಈಗ?
ಏಳು ವರ್ಷ.
ಮೊದಲು ಸಿಕ್ಸ್ ಇಯರ್ ಏನೋ ಐತ್ರಿ.
Six year three month. Starting five year ಇತ್ತು.
ಹಾಂ ರೀ.
ಫೈವ್ ಇಯರ್ ತ್ರೀ ಮಂತ್ ಆಯ್ತು, ಸಿಕ್ಸ್ ಮಂತ್ ಆಯ್ತು, ಆಮೇಲೆ ಸಿಕ್ಸ್ ಇಯರ್ ತ್ರೀ ಮಂತ್ ಆಯ್ತು, ಸೆವೆನ್.
ಆಮೇಲೆ ಈಗ ಇಂಟ್ರೆಸ್ಟ್ ಹೆಂಗೈತೆ ಸರ್?
ಇಂಟ್ರೆಸ್ಟ್ ಕಡಿಮೆ ಮಾಡಿ.
ಸ್ವಲ್ಪ ಕಡಿಮೆ ಆಗೈತೇನ್ರಿ?
ಅವಾಗ
ಆದರೂ ಹೊರಗಿನ ಬ್ಯಾಂಕ್ಗಳಿಗಿಂತ ಸ್ವಲ್ಪ ಉತ್ತಮ.
ಹಾಂ,
ಈ ಹೊರಗಡೆ ಕಂಪೇರ್ ಮಾಡಿದ್ರೆ ಅದ್ರಗಿಂತ ಉತ್ತಮ ರೀ.
ಒಟ್ಟು ನಮ್ದು ಎಲ್ಲ ಕಡೆನೂ ತಿರುಗಿದ್ರು ಒಟ್ಟು ನಾಲ್ಕು ಕಡೆ ಎಂಟು ಹೆಚ್ಚಿಗೆ.
ಕೇಳಿದ್ಕಿಂತ ಹೆಚ್ಚಿಗೆನ ಐತಿ ನಿಮ್ದು. ಹೆಚ್ಚಿಗೆನ ಅದ. ಮತ್ತು ಫುಲ್ ಸೇಫ್ಟಿ, ಏನೂ ಟೆನ್ಷನ್ ಇಲ್ಲ.
ಕಡಿಮೆ.
ಓ
ಪ್ರಾಫಿಟು ಈ ವರ್ಷ ನಮ್ದು ಹರಿಯಾಣದಾಗ ಒಂಬತ್ತು ಲಕ್ಷ ತೊಂಬತ್ತೆಂಟು ಸಾವಿರ ರೂಪಾಯಿ ಪ್ರಾಫಿಟ್.
ಹಾಂ ರೀ. ಈ ವರ್ಷ ರೀ, two thousand twenty three twenty four ಮಾರ್ಚ್ವರೆಗೆ.
Twenty three twenty. ಎಲ್ಲ ಟೋಟಲ್ new ಲಾಭ ಎಲ್ಲ ಪೇಮೆಂಟ್, ನಮ್ದು ರೆಂಟ್ ಎಲ್ಲ ಏನು
ನಿಮ್ದೆಲ್ಲ ನಿಮ್ದು ಬ್ಯಾಂಕಿನ ಬಾಡಿಗೆ ಖರ್ಚು, ಆಮೇಲೆ ವರ್ಕರ್ಸ್ ಎಲ್ಲ ತೆಗೆದು ನಿಮ್ದು ನೆಟ್ ಪ್ರಾಫಿಟ್ ಒಂಬತ್ತುವರೆ ಲಕ್ಷ.
ಎಲ್ಲ ಟೋಟಲ್ ನೆಟ್ ಪ್ರಾಫಿಟ್.
ಸ್ನೇಹಿತರೆ, ಭಾರಿ ಟ್ರಸ್ಟೇಬಲ್ ಐತಿ, ಬರ್ರಿ. ನಿಮಗೆ ಏನೂ ಡೌಟ್ ಇದ್ರು ಸರ್ ನಿಮಗೆಲ್ಲ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಇಲ್ಲೇ ಬಂದ್ರಿ ಅಂದ್ರೆ. ಆ, ನಮಗಂತೂ ಇದು ಭಾರಿ ಟ್ರಸ್ಟ್ ಅನ್ಸೈತಿ. ಎನಿ ಟೈಮ್ ನಾವು ಬರ್ತಾ ಇರ್ತೇವೆ ಇಲ್ಲೇ. ಮತ್ತೆ ನಿಮಗೆ ಏನಾದ್ರು ಏನಾದ್ರು ಕ್ವಶನ್ ಕೇಳ್ಬೇಕಂದ್ರೆ ಸರಿಗೆ ಬಂದು ಭೇಟಿ ಆಗ್ರಿ. ಮತ್ತು ಸ್ಟಾಫ್ನು ಭಾರಿ ಫ್ರೆಂಡ್ಲಿ ಸ್ಟಾಫ್ ಅದಾರ, ಬೇಕಾದಾಗ ನೀವು ಬರ್ರಿ. ಇದು ಪ್ರತಿ ಮಂಗಳವಾರ ಸೂಟಿ.
ಎಲ್ಲ ಟೋಟಲ್. ನೆಕ್ಸ್ಟ್ ಅಂದ್ರೆ ಮಲ್ಟಿ ಪರ್ಪಸ್ ಇದು ಮಲ್ಟಿ ಸ್ಟೇಟ್ ಪರ್ಮಿಷನ್ ತಗೊಂಡ್ರೆ.
ಹಾ ರೀ.
ಗೋವಾ ಗೋವಾ
ಅಂದ್ರೆ ಅಂದ್ರೆ ಯಾವ ಯಾವತ್ತು ಒಂದ್ ದಿವ್ಸ ಸೂಟಿ ಮಾಡ್ಬೇಕಂತೇಳಿ. ಅಂದ್ರೆ ಮಂಗಳವಾರ ನಿಮ್ದು ಖಾಯಂ ಸೂಟಿ ರೀ.
ನಾವು ವೀಕ್ಲಿ ಆಫ್ ಮಂಗಳವಾರ.
ಆ, ಆಮೇಲೆ ಉಳ್ದಿದ್ದು ನ್ಯಾಷನಲ್ ಹಾಲಿಡೇ ಅದು ಏನ್ ಬರ್ತಾವಲ್ಲ ಅವು ಅವು ಎಲ್ಲ ಲಾಭ
National second Saturday, fourth Saturday ಇರೋದಿಲ್ಲ, ಕಂಟಿನ್ಯೂ ಚಾಲು ಇರ್ತೈತಿ.
ಕಂಟಿನ್ಯೂ ಚಾಲು ಇರ್ತೈತಿ.
ಏನು ನಮ್ದು ಈಗ ಫೆಸ್ಟಿವಲ್ ಲೀವ್ ಇರುತ್ತೆ.
ಹೌದು ಸರ್.
ಮಲ್ಟಿ ಸ್ಟೇಟ್ ಪರ್ಮಿಷನ್ ತಗೋತಾರೆ. ಗೋವಾನಾಗೂ ಬ್ರಾಂಚ್ ಮಾಡೋದು.
ಗೋವಾನ್ಯಾಗ ರೀ.
ಆಮೇಲೆ ಶುಗರ್ ಫ್ಯಾಕ್ಟ್ರಿ ಒಂದು ಐತಿ.
ಹಾಂ ರೀ. ಇದ್ರದ್ದು main owner sugar factory. ಹಾಂ
C B S C school ಐತಿ, ಎಲ್ ಕೆ ಜಿಯಿಂದ ಡಿಗ್ರಿವರೆಗೆ ಖಾನಾಪುರೊಳಗೆ.
ಹಾಂ ಹಾಂ ಟ್ರಸ್ಟೇಬಲ್ ಐತಿ ಬಿಡ್ರಿ. ಏನು ನಮಗಂತೂ ಈಗ ನಾವು ನೋಡತ್ತೇವಲ್ರಿ, ಈಗ ನಾಲ್ಕೈದು ವರ್ಷ ಆತ ಸ್ನೇಹಿತರೆ, ನಾಲ್ಕೈದು ನಾವಂತೂ ನಮಗಂತೂ ಭಾರಿ ಚಲೋ ಅನ್ಸೈತಿ ಇದು. ಮತ್ತೆ ಇದು ಎನಿ ಟೈಮ್ ಬಂದ್ರು ಅವ್ರು ಯಾವಾಗೂ ನಿಮಗ ಈಗ ಹೊರಗಡೆ ಬ್ಯಾಂಕ್ ಒಳಗೆ ಹೆಂಗ ಲೇಟ್ ಆಗಿ ಸಂಜೆ ಮಟ್ಟದ ಕುಂಡ್ರಿಸಿ ಸರ್ವರ್ ಬಿಸಿ ಆದಿದ್ ಏನು ಅನ್ನಂಗಿಲ್ಲ. ಕ್ವಿಕ್ ನೀವು ಇಟ್ಟದ ರೊಕ್ಕ ನಿಮ್ಗೆ ಕ್ವಿಕ್ ಸಿಗ್ತೈತಿ, ಏನ್ ತೊಂದರೆ ಇಲ್ಲ. ಅದೊಂದು ನಮ್ಗೆ ಟೆನ್ಷನ್ ಇಲ್ಲ any time. Okay sir, thanks ರೀ ಹೇಳಿದ ಮಾಹಿತಿಗೆಲ್ಲ. ಸ್ನೇಹಿತರೆ ನೋಡ್ರಿ, ಇಲ್ಲೇ ಏನೇನು ಮಾಹಿತಿ ಹೇಳಿದ್ರಲ್ಲ, ನಿಮ್ಗೆ ಏನೋ ಬೇಕಂದ್ರೆ ನೀವು ಬರ್ರಿ, ಡೈರೆಕ್ಟಾಗಿ ಅವ್ರು ಹೇಳ್ತಾರೆ. ಬರ್ತೇನೆ ಸರ್, ಚಲೋ ಆತ್ ನೀವು ಸಿಕ್ಕಿದ್ ಮತ್ತೆ. ನಮ್ದು ಬುಕ್ ರೆಡಿ ಆತ್ರಿ. ಸರ್ ಕಡೆ ಹೋಗಿ ಚಲೋ ಆತ್, ಯಾಕಂದ್ರೆ ಪೂರಾ ಮಾಹಿತಿ ಸಿಕ್ತು ನೋಡ್ರಿ. ಬೇರೆ ಎಂಟ್ರಿ ಆಗೈತಲ್ರಿ ಎಲ್ಲ ನೋಡ್ರಿ, ಒಂದ್ಸಲ ಎಂಟ್ರಿ ಆಗೈತಿಲ್ಲ ಎಲ್ಲ. ನಾಲ್ಕು ನಾಲ್ಕು. ಓಕೆ ಸರ್, ಎಲ್ಲಿ ಹೋದ್ರು ಸಣ್ಣ ಸರ್? ಮೇಡಮ್ ಅವ್ರು ಬರ್ತೇನೆ ರೀ, ಬಾಯ್. ಓಕೆ ಸ್ನೇಹಿತರ, ಈಗ ಲೈವ್ ಎಂಡ್ ಮಾಡ್ತೇನೆ. ಇದು ನೋಡ್ರಿ ಮಾರ್ಕೆಟ್ ರೋಡ್, ಬಿಸಿಲು ಭಾಳ ಐತಿ ನೋಡ್ರಿ, ಸಿಕ್ಕಾಪಟ್ಟೆ ಬಿಸಿಲು ಐತಿ. ಬಿಸಿಲ್ನಾಗ ಹೊರಗೆ ಹಾಕೋಬೇಡ್ರಿ, ನೀರು ಕುಡಿದು ಥಂಡಿ ರೀ, ಕೋಲ್ಡ್ನು ಕುಡೀರಿ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಮತ್ತೆ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್.